ಮಿತ್ರ ಪಕ್ಷದ ಶಾಸಕರು ಅವರು, ಅಂದ್ರೆ ಪರಿಷತ್ ಸದಸ್ಯರವರು, ಏನಂತೀರಿ ಸರ್ ಅದಕ್ಕೆ?
ಆ ರೀತಿ ನಿಜವಾದ ಘಟನೆ ಆಗಿತ್ತಂತಂದ್ರೆ ಅದ್ರ ಬಗ್ಗೆ ಸರ್ಕಾರ ಕೂಡಲೇ ಅದೇನಿದು ವಿಚಾರಣೆ ಮಾಡಬೇಕು, ಅದ್ರ ಮೇಲೆ ಆ್ಯಕ್ಷನ್ ತೊಗೋಬೇಕು. ಅದ್ರಾಗ ಏನು ಮಿತ್ರ ಪಕ್ಷ ವಿರೋಧ ಪಕ್ಷ ಏನಿಲ್ಲ. ಆ ರೀತಿ ಕೆಲಸ ಮಾಡಿದವ್ರು ಎಲ್ಲರ ಮೇಲೂ ಆ್ಯಕ್ಷನ್ ತೊಗೋಬೇಕು.
ಅಂಥವ್ರ ಜೊತೆ ನಿಮ್ದು ಮೈತ್ರಿ ಮುಂದುವರಿತೈತೆ ಸರ್, ಅಂಥ ಪಕ್ಷದವ್ರ ಜೊತೆ?
ನಮ್ಮದು ಪಕ್ಷದ ಜೊತೆ ಮೈತ್ರಿ ಇರೋದು. ಇವ್ರ ಜೊತೆ ವೈಯಕ್ತಿಕವಾಗಿ ಯಾರು ಅವ್ರು ತಪ್ಪು ಮಾಡಿದ್ರು ಅವ್ರ ಮೇಲೆ ಆ್ಯಕ್ಷನ್ ತೊಗೋಬೇಕು, ಅವರ ಪಕ್ಷ ಅಲ್ಲ. ನಮ್ಮ ಪಕ್ಷದವ್ರು ಕೂಡ ಅಂಥ ಕೆಲಸ ಮಾಡಿದ್ರೆ ಅದ್ರ ಮೇಲೆ ಆ್ಯಕ್ಷನ್ ಆಗ್ಬೇಕು.
ಮಿತ್ರ ಪಕ್ಷದ ಶಾಸಕರು ಅವರು, ಅಂದ್ರೆ ಪರಿಷತ್ ಸದಸ್ಯರವರು, ಏನಂತೀರಿ ಸರ್ ಅದಕ್ಕೆ?
ಆ ರೀತಿ ನಿಜವಾದ ಘಟನೆ ಆಗಿತ್ತಂತಂದ್ರೆ ಅದ್ರ ಬಗ್ಗೆ ಸರ್ಕಾರ ಕೂಡಲೇ ಅದೇನಿದು ವಿಚಾರಣೆ ಮಾಡಬೇಕು, ಅದ್ರ ಮೇಲೆ ಆ್ಯಕ್ಷನ್ ತೊಗೋಬೇಕು. ಅದ್ರಾಗ ಏನು ಮಿತ್ರ ಪಕ್ಷ ವಿರೋಧ ಪಕ್ಷ ಏನಿಲ್ಲ. ಆ ರೀತಿ ಕೆಲಸ ಮಾಡಿದವ್ರು ಎಲ್ಲರ ಮೇಲೂ ಆ್ಯಕ್ಷನ್ ತೊಗೋಬೇಕು.
ಅಂಥವ್ರ ಜೊತೆ ನಿಮ್ದು ಮೈತ್ರಿ ಮುಂದುವರಿತೈತೆ ಸರ್, ಅಂಥ ಪಕ್ಷದವ್ರ ಜೊತೆ?
ನಮ್ಮದು ಪಕ್ಷದ ಜೊತೆ ಮೈತ್ರಿ ಇರೋದು. ಇವ್ರ ಜೊತೆ ವೈಯಕ್ತಿಕವಾಗಿ ಯಾರು ಅವ್ರು ತಪ್ಪು ಮಾಡಿದ್ರು ಅವ್ರ ಮೇಲೆ ಆ್ಯಕ್ಷನ್ ತೊಗೋಬೇಕು, ಅವರ ಪಕ್ಷ ಅಲ್ಲ. ನಮ್ಮ ಪಕ್ಷದವ್ರು ಕೂಡ ಅಂಥ ಕೆಲಸ ಮಾಡಿದ್ರೆ ಅದ್ರ ಮೇಲೆ ಆ್ಯಕ್ಷನ್ ಆಗ್ಬೇಕು.
ಮಿತ್ರ ಪಕ್ಷದ ಶಾಸಕರು ಅವರು, ಅಂದ್ರೆ ಪರಿಷತ್ ಸದಸ್ಯರವರು, ಏನಂತೀರಿ ಸರ್ ಅದಕ್ಕೆ?
ಆ ರೀತಿ ನಿಜವಾದ ಘಟನೆ ಆಗಿತ್ತಂತಂದ್ರೆ ಅದ್ರ ಬಗ್ಗೆ ಸರ್ಕಾರ ಕೂಡಲೇ ಅದೇನಿದು ವಿಚಾರಣೆ ಮಾಡಬೇಕು, ಅದ್ರ ಮೇಲೆ ಆ್ಯಕ್ಷನ್ ತೊಗೋಬೇಕು. ಅದ್ರಾಗ ಏನು ಮಿತ್ರ ಪಕ್ಷ ವಿರೋಧ ಪಕ್ಷ ಏನಿಲ್ಲ. ಆ ರೀತಿ ಕೆಲಸ ಮಾಡಿದವ್ರು ಎಲ್ಲರ ಮೇಲೂ ಆ್ಯಕ್ಷನ್ ತೊಗೋಬೇಕು.
ಅಂಥವ್ರ ಜೊತೆ ನಿಮ್ದು ಮೈತ್ರಿ ಮುಂದುವರಿತೈತೆ ಸರ್, ಅಂಥ ಪಕ್ಷದವ್ರ ಜೊತೆ?
ನಮ್ಮದು ಪಕ್ಷದ ಜೊತೆ ಮೈತ್ರಿ ಇರೋದು. ಇವ್ರ ಜೊತೆ ವೈಯಕ್ತಿಕವಾಗಿ ಯಾರು ಅವ್ರು ತಪ್ಪು ಮಾಡಿದ್ರು ಅವ್ರ ಮೇಲೆ ಆ್ಯಕ್ಷನ್ ತೊಗೋಬೇಕು, ಅವರ ಪಕ್ಷ ಅಲ್ಲ. ನಮ್ಮ ಪಕ್ಷದವ್ರು ಕೂಡ ಅಂಥ ಕೆಲಸ ಮಾಡಿದ್ರೆ ಅದ್ರ ಮೇಲೆ ಆ್ಯಕ್ಷನ್ ಆಗ್ಬೇಕು.